ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈ ಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಇದು ಆಗಸ್ಟ್ ತಿಂಗಳು, ಹೊಸ ಒಂದು ತಿಂಗಳನ್ನ ಕರ್ತ ನಮ್ಗೆ ಕೊಟ್ಟಿದ್ದಾರೆ. ಆಗಸ್ಟ್ 1ನೇ ತಾರೀಕು 8ನೇ ತಿಂಗಳಿಗೆ ನಾವು ಕಾಲಿಟ್ಟಿದ್ದೇವೆ. ಇದು ದೇವರ ಕೃಪೆ ಅಲ್ವಾ? ಇವತ್ತು ದೇವರು ಏನು ವಾಗ್ದಾನ ಕೊಡ್ತಾ ಇದ್ದಾರೆ ನೋಡೋಣವಾ? 1 ಥೆಸಲೋನಿಕ 5ನೇ ಅಧ್ಯಾಯ 23ನೇ ವಚನ ನಿಮಗೆ ವಾಗ್ದಾನ. ಆ ವಾಗ್ದಾನವನ್ನು ಓದೋಣ. ಶಾಂತಿದಾಯಕನಾದ ದೇವರು ತಾನೇ ನಿಮ್ಮನ್ನ ಪರಿಪೂರ್ಣವಾಗಿ ಪವಿತ್ರ ಮಾಡಲಿ. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಪ್ರತ್ಯಕ್ಷವಾಗುವಾಗ ನಿಮ್ಮ ಆತ್ಮ ಪ್ರಾಣ ಶರೀರಗಳು ದೋಷವಿಲ್ಲದೆ ಸಂಪೂರ್ಣವಾಗಿ ಕಾಣಿಸುವಂತೆ ಕಾಪಾಡಲ್ಪಡಲಿ. ನಿಮ್ಮನ್ನ ಕರೆಯುವವನು ನಂಬಿಗಸ್ತನು, ಆತನು ತನ್ನ ಕಾರ್ಯವನ್ನು ಸಾಧಿಸುವನು. ಇಲ್ಲಿ 3 ಅಥವಾ 4 ಕಾರ್ಯಗಳನ್ನ, ವಾಗ್ದಾನಗಳನ್ನ ನಾವು ನೋಡ್ತಾ ಇದ್ದೀವಿ. ಒಂದನೇದಾಗಿ, ಶಾಂತಿದಾಯಕನಾದ ದೇವರು ನಿಮ್ಮನ್ನ ಪವಿತ್ರ ಮಾಡಲಿ. ಒಂದು ವೇಳೆ ಅಪವಿತ್ರವಾಗಿ ನಾವು ಜೀವಿಸಿರ್ಬೋದು, ತಿಳಿದು ತಿಳಿಯದೆಯೋ ನಮ್ಮ ಯೋಚನೆಗಳಲ್ಲಿ, ನಮ್ಮ ಮಾತುಗಳಲ್ಲಿ, ನಮ್ಮ ನೋಟದಲ್ಲಿ, ನಮ್ಮ ಆಸೆಗಳಲ್ಲಿ ನಾವು ದೇವರಿಗೆ ವಿರುದ್ಧವಾಗಿ ಪಾಪ ಮಾಡಿದ್ದೀವಿ. ಆದರೆ ಶಾಂತಿದಾಯಕನಾದ ದೇವರು, ನಾವು ಆತನ ನಂಬಿರೋದ್ರಿಂದ ಅವರು ನಮ್ಮನ್ನು ಪವಿತ್ರ ಮಾಡ್ಬಿಟ್ಟಿದ್ದಾರೆ. ಆದ್ರೆ ಈ ಲೋಕದಲ್ಲಿ ನಮ್ಮ ಶರೀರ ಇರೋವರೆಗೂ ಕೆಲವು ಸಲ ಅಪ್ಪಿತಪ್ಪಿ ನಾವು ಬೀಳ್ತೀವಿ. ಆದ್ರೆ ಬೀಳಬಾರದು. ಬಿದ್ದಿದ್ರೆ ನಿಮ್ಮನ್ನ ಯೇಸು ಕ್ರಿಸ್ತನು ಪವಿತ್ರ ಮಾಡ್ತಾರೆ. ಅದು ನಂಬರ್ 1. 2, ನಮ್ಮ ಕರ್ತನಾದ ಯೇಸು ಕ್ರಿಸ್ತನ್ ಪ್ರತ್ಯಕ್ಷನಾಗ್ತಾರೆ. ಅವರಾಗುವಾಗ ನಿಮ್ಮ ಮೊದಲು ನೋಡಿ, ಆತ್ಮ, 2 ಪ್ರಾಣ, 3 ಶರೀರ, ಸ್ಪಿರಿಟ್, ಸೋಲ್ ಅಂಡ್ ಬಾಡಿ, ಆ ಆರ್ಡರ್ ಅಲ್ಲೇ ಕೊಟ್ಟಿದ್ದಾರೆ ನೋಡು. ಸೊ ಒಬ್ಬ ಮನುಷ್ಯ ಅಂದ್ರೆ ಆತ್ಮ, ಪ್ರಾಣ, ಶರೀರ, ಇವುಗಳು ದೋಷವಿಲ್ಲದೆ ಸಂಪೂರ್ಣವಾಗಿ ಕಾಣಿಸಲ್ಪಡುವಂತೆ ಕಾಣಲ್ಪಡಿ. ನಾವು ಪಾಪ ಮಾಡಿದಾಗ ಈ 3 ಅಫೆಕ್ಟ್ ಆಗ್ತದೆ ಪ್ರಿಯರೇ. ಆದ್ರೆ ನಿಜವಾದ ನೀನು ಆತ್ಮವೇ, ನಿನ್ನ ಉಸಿರು ಪ್ರಾಣವೇ, ಮಾತ್ರವಲ್ಲದೆ ನಿನ್ನ ಶರೀರ ಈ ಆತ್ಮ ಪ್ರಾಣವನ್ನು ಇಟ್ಟುಕೊಳ್ಳುವಂತ ಒಂದು ಮಣ್ಣಿನ ಒಂದು ಗುಡಾರ. ಸರಿ, ಈಗ ಶರೀರ ಪಾಪ ಮಾಡಿದ್ರೆ ಆತ್ಮಕ್ಕೆ ಏನಾಗಲ್ಲ ಅಂತೇಳಿ ಎಷ್ಟೋ ಕ್ರೈಸ್ತರು ಆ ರೀತಿ ನಾವು ಪಾಪ ಮಾಡ್ತೀವಿ. ಅದು ತಪ್ಪು. ನಾವು ಪಾಪ ಮಾಡಿದ್ರೆ ಅದು ಆತ್ಮಕ್ಕೂ ಅಫೆಕ್ಟ್ ಆಗುತ್ತೆ. ಆದ್ರೆ ನಾವು ಯಾವಾಗ ಯೇಸು ಕ್ರಿಸ್ತನನ್ನ ನಂಬಿ ನಾವು ಪಾಪಿಗಳೆಂಬುದಾಗಿ ಹೇಳಿ ನಾವು ಪಶ್ಚಾತ್ತಾಪ ಪಟ್ಟು ಒಂದ್ ವೇಳೆ 7 ಸಾರಿ ಬಿದ್ರು ನಾವು ದೇವರೇ ನನ್ನ ಕ್ಷಮಿಸು, ಇನ್ನು ಮೇಲೆ ನಾನು ಪಾಪ ಮಾಡಲ್ಲ ಎಂಬುದಾಗಿ ಹೇಳಿ ನಾವು ಕ್ಷಮೆಯನ್ನ ಅವ್ರ ಹತ್ರ ಪಶ್ಚಾತ್ತಾಪ ಪಟ್ಟು ಕೇಳ್ಕೊಂಡ್ರೆ, ಪ್ರಿಯ ದೇವರ ಮಕ್ಕಳೇ, ನಮ್ಮ ಆತ್ಮ ಪ್ರಾಣ ಶರೀರಗಳನ್ನ ಅವರು ಏನ್ ಮಾಡ್ತಾರೆ? ದೋಷವಿಲ್ಲದೆ ಸಂಪೂರ್ಣವಾಗಿ ನಾವು ಕಾಣಿಸಲ್ಪಡುವಂತೆ ಮಾಡ್ತಾರೆ. ಮೂರನೇದಾಗಿ ನಮ್ಮನ್ನ ಕರೆಯುವವನು ನಂಬಿಗಸ್ತನು. ನಾಲ್ಕನೇದಾಗಿ ಆತನು ತನ್ನ ಕಾರ್ಯವನ್ನು ಸಾಧಿಸುವನು. ನಿಮ್ಗೆ ಏನೇನ್ ಜವಾಬ್ದಾರಿಕೆ ವಹಿಸಿದಾರೋ ದೇವರು, ಆ ಕಾರ್ಯವನ್ನೆಲ್ಲ ದೇವರು ಸಾಧಿಸ್ತಾರೆ. ಆದ್ರೆ ಒಂದು ಕಾರ್ಯ ಮಾತ್ರ ಅವರು ಸಾಧಿಸಿದ್ದಾರೆ. ಅದು ಯಾವುದು ಎಂಬುದಾಗಿ ನಾವು ನೋಡುವಾಗ ನಿರಂತರವಾಗಿ ಸಾಧಿಸಿದ್ದಾರೆ. ನಮ್ಮ ಪಾಪದ ಒಂದು ಪ್ರಾಬ್ಲಮ್ ಸಾಲ್ವ್ ಮಾಡಿಕೊಟ್ಟಿದ್ದಾರೆ. ಮಾತ್ರವಲ್ಲದೆ ಅವರು ಖಂಡಿತವಾಗಿ ತನ್ನ ಕಾರ್ಯವನ್ನ ಸಾಧಿಸೇ ಸಾಧಿಸ್ತಾರೆ. ಭಯಪಡ್ಬೇಡ್ರಿ, ನಿರಾಸರಾಗಬೇಡ್ರಿ. ಕಷ್ಟಗಳ ನಡುವೆ, ತೊಂದರೆಗಳ ನಡುವೆ ಯೇಸು ಸ್ವಾಮಿ ಹಿಂಬಾಲಿಸ್ತಾ ಇದ್ದೀರಾ, ಕರ್ತನ್ ಖಂಡಿತವಾಗಿ ನಿಮಗೆ ಅದ್ಭುತ ಮಾಡಿ ನಿಮ್ಮನ್ನ ನಡೆಸ್ತಾರೆ. ಈ ತಿಂಗಳೆಲ್ಲ ತನ್ನ ಕಾರ್ಯವನ್ನ ದೇವರು ಸಾಧಿಸ್ತಾರೆ. ಯಾಕಂದ್ರೆ ಅವ್ರು ನಂಬಿಗಸ್ತನು. ಕರ್ತನು ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡ್ಲಿ. ಆಮೇನ್. ಪ್ರಾರ್ಥನೆ ಮಾಡೋಣ. ಪರಮ ಪ್ರೀತಿಯುಳ್ಳ ತಂದೆ ಆದ್ರೆ ಈ ದಿನ ನಮ್ಮೊಂದಿಗೆ ಮಾತನಾಡಿದಕ್ಕಾಗಿ ಸ್ತೋತ್ರ. ನಮ್ಮನ್ನ ಕರೆದಾತನು ನಂಬಿಗಸ್ತನು. ನೀನ್ ನಿನ್ನ ಕಾರ್ಯವನ್ನು ಸಾಧಿಸ್ತೀಯ, ಅದಕ್ಕಾಗಿ ಸ್ತೋತ್ರ. ಯಾರ್ಯಾರು ಈ ತಿಂಗಳನ್ನು ಕುರಿತು ಭಯ ಪಡ್ತಾ ಇದ್ದಾರೆ, ಅಪ್ಪ ನೀನ್ ನಂಬಿಗಸ್ತನಾದ ದೇವರು. 8ನೇ ತಿಂಗಳು ನೋಡುವಾಗ ಎಲ್ರಿಗೂ ನೀ ಕೃಪೆ ಕೊಟ್ಟಿದ್ಯಾ. ಇದು ನಿನ್ ಕೃಪೆ ಅಲ್ವಾ, ನಿನ್ ದಯೆ ಅಲ್ವಾ? ಅದಕ್ಕಾಗಿ ನಿಮ್ಗೆ ಸ್ತೋತ್ರ. ಸ್ತುತಿ, ಘನ, ಮಾನ, ಮಹಿಮೆ ನೀವು ಒಬ್ಬರೇ ಹೊಂದಿಕೊಂಡ್ರಿ ಸ್ವಾಮಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. ಕರ್ತನ ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡ್ಲಿ. ಈ 8ನೇ ತಿಂಗಳು ದೇವರು ನಂಬಿಗಸ್ತನಾಗಿ ತನ್ನ ಕಾರ್ಯವನ್ನು ನಿಮಗಾಗಿ ಸಾಧಿಸ್ತಾರೆ. ಕರ್ತನು ನಿಮಗೆ ಸ್ವರ್ಗದ ಆನಂದ ದಯಪಾಲಿಸಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.
ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಅನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.